ಬೆಂಗಳೂರಿನಲ್ಲಿ ಬೀದಿ ನಾಯಿಗಳ ಅಟ್ಟಹಾಸ ಮತ್ತೊಮ್ಮೆ ರಕ್ತ ಸಿಕ್ತ ಅಧ್ಯಾಯವನ್ನ ಬರೆದಿದೆ. ನಿನ್ನೆ ಸಂಜೆ ಯುವಕನೊಬ್ಬನ ಮೇಲೆ ಇಪ್ಪತ್ತು ಬೀದಿ ನಾಯಿಗಳು ಒಟ್ಟಾಗಿ ಭೀಕರ ದಾಳಿಯನ್ನ ನಡೆಸಿದ್ದು, ಆತನ ಇಡೀ ದೇಹ ರಕ್ತ ಸಿಕ್ತವಾಗಿದೆ. ಆದರೆ ಈ ಘಟನೆ ಕೇವಲ ಒಂದು ದಾಳಿಯಲ್ಲ, ಇದು ಆಡಳಿತ ವ್ಯವಸ್ಥೆಯ ಸಂಪೂರ್ಣ ವೈಫಲ್ಯಕ್ಕೆ ಹಿಡಿದ ಕನ್ನಡಿ. ಬೆಂಗಳೂರಿನಲ್ಲಿ ಇಪ್ಪತ್ತು ನಾಯಿಗಳಿಂದ ಭೀಕರ ದಾಳಿ, ಯುವಕನ ಮಾಂಸ ಕಿತ್ತ ನರಭಕ್ಷಕ ಗುಂಪು. ನಾಯಿ ಹತ್ರನೇ ಓಟ್ ಹಾಕಿಸ್ಕೊಳ್ಳಿ, ಶಾಸಕರ ವಿರುದ್ಧ ಜನಾಕ್ರೋಶ. ಈ ದೃಶ್ಯಗಳನ್ನ ನೋಡಿ. ಇದು ಬೆಂಗಳೂರಿನ ಕೊಡಿಗೆಹಳ್ಳಿಯ ಕೆಂಪೇಗೌಡ ನಗರ. ನಿನ್ನೆ ಸಂಜೆ ಮೂವತ್ಮೂರು ವರ್ಷದ ವೀರೇಶ್ ಎಂಬ ಯುವಕ ರಸ್ತೆಯಲ್ಲೇ ನಡೆದುಕೊಂಡು ಹೋಗುವಾಗ ಇಪ್ಪತ್ತಕ್ಕೂ ಹೆಚ್ಚು ನಾಯಿಗಳ ಗುಂಪು ಏಕಾಏಕಿ ದಾಳಿಯನ್ನ ಮಾಡಿವೆ. ಕೈಕಾಲು, ತಲೆ, ಕುತ್ತಿಗೆ ಹೀಗೆ ದೇಹದ ಕಂಡ ಕಂಡ ಭಾಗದ ಮಾಂಸವನ್ನೇ ಕಿತ್ತು ಕಿತ್ತು ತಿಂದಿವೆ. ಅಲ್ಲೇ ಇದ್ದ ಸ್ಥಳೀಯ ನಿವಾಸಿ ಶ್ರೀಧರ್ ಎಂಬುವರು ಕಲ್ಲುಗಳನ್ನ ಎಸೆದು ಸಿನಿಮೀಯ ರೀತಿಯಲ್ಲಿ ನಾಯಿಗಳನ್ನ ಓಡಿಸಿ ವೀರೇಶ್ ಅವರನ್ನ ರಕ್ಷಿಸಿದ್ದಾರೆ. ತಕ್ಷಣವೇ ಅವರನ್ನ ಯಲಹಂಕ ಆಸ್ಪತ್ರೆಗೆ, ನಂತರ ಹೆಚ್ಚಿನ ಚಿಕಿತ್ಸೆಗೆ ವಿಕ್ಟೋರಿಯಾ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಆದ್ರೆ ದುರಂತವೆಂದ್ರೆ ಇಷ್ಟು ಭೀಕರ ದಾಳಿಗೆ ಒಳಗಾದ ವ್ಯಕ್ತಿಯನ್ನ ವಿಕ್ಟೋರಿಯಾ ಆಸ್ಪತ್ರೆಯ ವೈದ್ಯರು ನಿನ್ನೆ ರಾತ್ರಿಯೇ ಡಿಸ್ಚಾರ್ಜ್ ಮಾಡಿ ಕಳಿಸಿದ್ದಾರೆ. ಸದ್ಯ ವೀರೇಶ್ ಮನೆಯಲ್ಲಿಯೇ ನರಳಾಟವನ್ನ ಅನುಭವಿಸುತ್ತಿದ್ದಾರೆ. ಈ ಘಟನೆಯಿಂದ ರೊಚ್ಚಿಗೆದ್ದ ಸ್ಥಳೀಯರು, ಅದರಲ್ಲೂ ಮಹಿಳೆಯರು ಹಾಗೂ ತಾಯಂದಿರ ಆಕ್ರೋಶ ಮುಗಿಲ್ ಮುಟ್ಟಿದೆ. ಮಕ್ಕಳು, ಮಹಿಳೆಯರು ಬಣ್ಣದ ಬಟ್ಟೆಯನ್ನ ಹಾಕಿಕೊಂಡು ಓಡಾಡಿದ್ರು ನಾಯಿಗಳು ಅಟ್ಟಾಡಿಸಿಕೊಂಡು ಬರ್ತಾವೆ ಅಂತ ಸ್ಥಳೀಯರು ಆರೋಪಿಸುತ್ತಿದ್ದಾರೆ.
ಬೆಳಗ್ಗೆ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ನಾಯಿಗಳೆಲ್ಲ ಗ್ಯಾಂಗ್ ಹಾಕೊಂಡಿರುತ್ತೆ, ಮೈ ಜುಮ್ ಅನ್ನುತ್ತೆ, ಒಬ್ರು ತಲೆ ಕೆಡಿಸ್ಕೊಳ್ಳಲ್ಲ. ಕೆಲ್ಸಕ್ಕೆ ಹೋದ್ರೆ ಮನೇಲಿ ನಾಯಿ ಬಾಯಿ ಪಟ್ಕೊಂಡು ಮನೇಲಿ ಕುತ್ಕೊಂಡು ನಮ್ ಜೀವನ ಹೆಂಗ್ ನಡಿಬೇಕು?
ಯಾರ್ ಕೇಳಿದ್ರು ಪ್ರಶ್ನೆ ಒಂದೇ, ಎಷ್ಟ್ ಜನ ಸತ್ರಲ್ಲ, ಯಾರ್ ಮನೆ ಬಾಗಿಲಿಗೆ ಬಂದಿತ್ತಿದ್ರು ಬಂದಿಲ್ಲ ಅವರು.
ಯಾರು ಬಂದ್ ನೋಡಿಲ್ಲ. ಮೋರಿ ಕೂಡ ಒಂದು ಸತಿ ಮೋರಿ ಕ್ಲೀನ್ ಮಾಡ್ತಿಲ್ಲ. ಮನೆ ವಾರಕ್ಕೊಂದ್ ಐದಾರು ಇವನು ಶ್ರೀಧರನೇ ಹಿಡಿತಾನೆ.
ಏನಾಯ್ತು, ಎಷ್ಟಾಯ್ತು, ಏನು ಒಂದು ಇಲ್ಲ.
ಈ ಟೌನ್ ಅಲ್ಲಿ ನಮ್ಮನೆ ಹತ್ರನೇ ಸುಮಾರು ಒಂದ್ ಐದಾರು ಹಾವು ಬಿಡ್ತೀವಿ ವಾರಕ್ಕೆ.
ಅವ್ರಿಗೆ ಆಗ್ಲಿಲ್ಲ ಅಂದ್ರೆ ಇಲ್ಲ ಯಾರಿಗಾದ್ರೂ ಒಪ್ಸಿದ್ರೆ ಅವರೇ ಮಾಡ್ಕೊಂತಾರೆ ಕೆಲಸ. ಏನಕ್ ಮಾಡ್ಬೇಕು ಅವ್ರು? ಬಿಬಿಎಂಪಿ ಅಧಿಕಾರಿಗಳಂತ ಏನಕ್ಕಿದ್ದಾರೆ?
ಹಾವುಗಳು ಬಂದು ಭಯಂಕರ ಹಾವುಗಳ ಕಾಟ, ನಾಯಿಗಳ ಕಾಟ ಜಾಸ್ತಿ ಇಲ್ಲಿ.
ಜಿಬಿಎ ಅಧಿಕಾರಿಗಳು ಕೇವಲ ಸತ್ತ ನಾಯಿಗಳನ್ನ ಮಾತ್ರ ತೆಗೆದುಕೊಂಡು ಹೋಗ್ತಾರೆ. ಆದ್ರೆ ಜೀವಂತ ಇರುವ ದಾಳಿ ಮಾಡುವ ನಾಯಿಗಳನ್ನ ಹಿಡಿಯಲು ಬರ್ತಿಲ್ಲ ಅಂತ ಸ್ಥಳೀಯರು ಆರೋಪಿಸುತ್ತಿದ್ದಾರೆ. ಇಂತಹ ಘಟನೆಗಳು ನಡೆದಾಗಲೆಲ್ಲ ಪ್ರಾಣಿ ಪ್ರಿಯರು ಮತ್ತು ಸಾರ್ವಜನಿಕರ ನಡುವೆ ವಾಗ್ವಾದ ನಡೆಯುತ್ತೆ. ಆದ್ರೆ ಕಾನೂನು ಏನ್ ಹೇಳುತ್ತೆ ಗೊತ್ತಾ? ಪ್ರಾಣಿ ಜನನ ನಿಯಂತ್ರಣ ನಿಯಮಗಳು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಪ್ರಕಾರ ಆರೋಗ್ಯವಂತ ಬೀದಿ ನಾಯಿಗಳನ್ನ ಕೊಲ್ಲೋದು ಅಥವಾ ಸ್ಥಳಾಂತರವನ್ನ ಮಾಡೋದು ಶಿಕ್ಷಾರ್ಹ ಅಪರಾಧ. ಆದ್ರೆ ಇದೇ ಕಾನೂನು ಉಗ್ರ ಅಥವಾ ಆಕ್ರಮಣಕಾರಿ ನಾಯಿಗಳನ್ನ ಗುರುತಿಸಿ ಅವುಗಳನ್ನ ಶಾಶ್ವತವಾಗಿ ಆಶ್ರಯ ತಾಣಗಳಲ್ಲಿ ಇಡಬೇಕು ಅಂತ ಸ್ಪಷ್ಟವಾಗಿ ಹೇಳುತ್ತೆ. ಇಪ್ಪತ್ತು ನಾಯಿಗಳ ಗುಂಪು ಒಟ್ಟಾಗಿ ಮನುಷ್ಯನ ಮೇಲೆ ದಾಳಿ ಮಾಡಿದೆ ಎಂದ್ರೆ ಆ ಗುಂಪು ಉಗ್ರ ಅಂತ ಸಾಬೀತಾಗಿದೆ. ಈ ನಾಯಿಗಳನ್ನ ಸೆರೆ ಹಿಡಿದು ಸಂತಾನಹರಣ ಮಾಡಿ ಮತ್ತೆ ಅದೇ ಜಾಗಕ್ಕೆ ಬಿಡುವುದು ಕಾನೂನಿನ ಪ್ರಕಾರ ತಪ್ಪು.
ಹೋಗ್ತಿದ್ದಾರೆ. ಅದ್ ನಾಯಿ
ಏನ್ ಮಾಡೈತೆ? ಸಾಕಿರೋ ನಾಯಿ ಏನ್ ಮಾಡ್ತವೆ? ಏನು ಮಾಡಲ್ಲ. ಇವು ಇವು ಬಂದು ಕೆರೆಯಿಂದ ಬಂದು ಕಚ್ಚಿ ಕಚ್ಚಿ ಇರ್ತಾವಲ್ಲ, ಮಕ್ಕಳು ಒಂದೇ ಟೈಮ್ ನೋಡ್ಕೊಳಕ್ ಆಗ್ತಾವ ನಮ್ಗೆ? ಮನೆಗೇನ್ ಕೆಲ್ಸ ಇರಲ್ವಾ ನಮ್ಗೆ? ಇವ್ರಿಗಂದ್ರೂ ಕೆಲ್ಸ ಇರಲ್ಲ, ಕುತ್ಕೊಂತಾರೆ ಆಫೀಸಾಗೆ. ನಮ್ಗೇನ್ ಕೆಲ್ಸ ಇರಲ್ವಾ? ಯಾವಾಗ ಮಕ್ಕಳು ನೋಡ್ಕೊಳಕ್ ಕುತ್ಕೊಳಕ್ ಆಗುತ್ತಾ?
ಹ್ಮ್ ಹ್ಮ್
ಏನು ಇದೇ ಇಲ್ವಾ? ಮನುಷ್ಯರಿಗಂತ ಒಂದ್ ನಿಯತ್ ಬೇಡ.
ಸಾವಿರದ ಅವ್ರು ಯಾವ ವಾಕ್ಸಿನ್ ತಗೊಂಡಿಲ್ಲ, ಯಾವ ಕೆಲಸ ಇದ್ದ ಮಾಡಿಲ್ಲ, ಒಂದು ನಾಯಿ ಹಿಡ್ಕೊಂಡು ಹೋಗಿಲ್ಲ ಇಲ್ಲಿಂದ.
ಹ್ಮ್
ಹಾ, ಬರ್ತಾರೆ, ಸತ್ರ ಯಾವ್ದಾರ ಒಂದ್ ನಾಲ್ಕು ನಾಯಿ ಸಿಕ್ಕರೆ ಹಿಡ್ಕೊಂಡು ಹೋಗ್ತಾರೆ ಇಲ್ಲಿಂದ. ಆಯ್ತಾ? ಕೆರೆ ಒಳಗಿನ ಒಂದು ನಾಯಿ ಏನು ಮಾಡಕ್ಕಾಗಿಲ್ಲ ಅವ್ರ ಕೈಯಲ್ಲಿ.
ಹ್ಮ್
ಹಾ ಸರಿ, ಸೇಫ್ಟಿ ನಾವು ಸೇಫ್ಟಿ ಮಾಡ್ತೀವಿ ಅಂದ್ರು. ಏನ್ ಸೇಫ್ಟಿ ಮಾಡ್ತಾ ಇದಾರೆ? ಏನು ಸೇಫ್ಟಿ ಮಾಡ್ತಿಲ್ಲ. ನಾಯಿ ಸೇಫ್ಟಿ ಮಾಡ್ತಾ ಇದಾರೆ, ಮನುಷ್ಯನ ಬೀದಿ ಮೇಲೆ ಬಿಟ್ಟಿದ್ದಾರೆ ಅವರು.
ಹ್ಮ್ ಏನ್ ಹೇಳ್ತಾರೆ ಕೇಳಿದ್ರೆ?
ಹಾ, ನಾವು ಈಗ ಹಿಡಿದು ಬಿಡ್ತೀವಿ ಅಂತಾರೆ.
ಕೇಳಿದ್ರೆ ಏನ್ ಹೇಳಿದ್ರು?
ಇವತ್ತು ಮೂರ್ ದಿನ, ಇವತ್ತು ಹೆಡ್ಲೈನ್ ನಡೀತಾ ಇದೆಯಾ? ಇವತ್ತಿಂದ ಮೂರ್ ದಿನ ಬರ್ತಾರೆ, ಅದಾದ್ಮೇಲೆ ಇಲ್ಲ.
ಹ್ಮ್.
ಹಾ.
ಈ ನಾಯಿಗಳನ್ನ ಶಾಶ್ವತವಾಗಿ ಆಶ್ರಯ ತಾಣಕ್ಕೆ ಸ್ಥಳಾಂತರಿಸೋದು ಜಿಬಿಎಯ ಕಡ್ಡಾಯ ಜವಾಬ್ದಾರಿ. ಸುಪ್ರೀಂ ಕೋರ್ಟ್ ಕೂಡ ಮಾನವನ ಜೀವಕ್ಕೆ ಮೊದಲು ಆದ್ಯತೆ ಅಂತ ಸ್ಪಷ್ಟಪಡಿಸಿದೆ ಮತ್ತು ನಾಯಿ ದಾಳಿಯಿಂದ ಸಂತ್ರಸ್ತರಾದವರಿಗೆ ಸರ್ಕಾರ ಪರಿಹಾರವನ್ನ ನೀಡಬೇಕು. ಒಟ್ನಲ್ಲಿ ಈ ಪ್ರಕರಣದಲ್ಲಿ ಎರಡು ಹಂತದ ವೈಫಲ್ಯಗಳು ಸ್ಪಷ್ಟವಾಗಿವೆ. ಒಂದು ನಾಗರಿಕ ವೈಫಲ್ಯ. ಎಬಿಸಿ ನಿಯಮಗಳನ್ನ ಸಮರ್ಪಕವಾಗಿ ಜಾರಿಗೊಳಿಸದೆ, ಆಕ್ರಮಣಕಾರಿ ನಾಯಿಗಳನ್ನ ಸ್ಥಳಾಂತರಿಸದೆ ಸಾರ್ವಜನಿಕರ ಜೀವಕ್ಕೆ ಅಪಾಯ ತಂದೊಡ್ಡಿರುವಂತಹ ಜಿಬಿಎ ಮತ್ತು ರಾಜಕೀಯ ಇಚ್ಛಾಶಕ್ತಿಯ ವೈಫಲ್ಯ. ಇನ್ನೊಂದು ವೈದ್ಯಕೀಯ ವೈಫಲ್ಯ. ಇಪ್ಪತ್ತು ನಾಯಿಗಳಿಂದ ಕಚ್ಚಿಸಿಕೊಂಡು ಮಾಂಸವೇ ಕಿತ್ತು ಬಂದಿರುವ ರೋಗಿಯನ್ನ ಕೇವಲ ಕೆಲವೇ ಗಂಟೆಗಳಲ್ಲಿ ವಿಕ್ಟೋರಿಯಾ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಮಾಡಿರೋದು ವೈದ್ಯಕೀಯ ನಿರ್ಲಕ್ಷ್ಯದ ಪರಮಾವಧಿ. ವ್ಯವಸ್ಥೆಯ ಈ ಎರಡು ವೈಫಲ್ಯಗಳ ಬೆಲೆಯನ್ನ ಇಂದು ವೀರೇಶ್ ರಕ್ತದಲ್ಲಿ ತೆರುತ್ತಿದ್ದಾರೆ. Bureau report, Sthree News Kannada.